ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ತಿಂಗಳು ಕಾಲ ಕಾರ್ತಿಕ ಮಾಸ ಇರಲಿದೆ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣುವಿನ ಆರಾಧನೆ ಮಾಡಲಾಗುವುದು. ಅತ್ಯಂತ ಪುಣ್ಯದ ಮಾಸ ಇದಾಗಿದೆ ಎಂದು ಹಿಂದೂ ಧರ್ಮದಲ್ಲಿ ನಂಬಲಾಗಿದೆ. ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ತುಳಸಿ ಕಟ್ಟೆಯ ಮುಂದೆ ಸೂರ್ಯಾಸ್ತಕ್ಕೂ ಮುನ್ನ ದೀಪವನ್ನ ಹಚ್ಚಿಡಬೇಕು. ಇನ್ನು ಕಾರ್ತಿಕ ಮಾಸದಲ್ಲಿ ಈ ರೀತಿ ದೀಪ ಹಚ್ಚಿಡೋದ್ರಿಂದ ಹಿಂದಿನ ಪಾಪ ಮತ್ತು ತಪ್ಪುಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇದೆ. ಇದರ ಜೊತೆಗೆ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿಡುವುದರ ಹಿಂದೆ ಮತ್ತೊಂದು ಉದ್ದೇಶ ಕೂಡ ಇದೆ. 2025 ಅಕ್ಟೋಬರ್ 22ರಿಂದ ಕಾರ್ತಿಕ ಮಾಸ ಪ್ರಾರಂಭವಾಗಲಿದೆ. ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಆದ್ದರಿಂದ ಈ ತಿಂಗಳ ಪೂರ್ತಿ ಭಕ್ತರು ಬಹಳ ನಿಷ್ಠೆಯಿಂದ ದೀಪಾರಾಧನೆಯನ್ನ ಮಾಡ್ತಾರೆ. ಆದರೆ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡುವಾಗ ಆ ದೀಪದ ಕೆಳಗೆ ಈ ಎಲೆಯನ್ನ ಇಟ್ಟರೆ ಸಾಕು, ಪರಮೇಶ್ವರನ ಅನುಗ್ರಹ ಲಭಿಸುತ್ತೆ. ಕಾರ್ತಿಕ ಮಾಸದಲ್ಲಿ ಈ ಎಲೆಯ ಮೇಲೆ ದೀಪವನ್ನ ಇಟ್ಟರೆ ಬಡವನು ಕೂಡ ಕೋಟ್ಯಾಧಿಪತಿ ಆಗ್ತಾನೆ ಎಂದು ಶಾಸ್ತ್ರ ಹೇಳುತ್ತೆ. ಕಾರ್ತಿಕ ಮಾಸದಲ್ಲಿ ಈ ಎಲೆಯ ಮೇಲೆ ದೀಪಗಳನ್ನ ಇಡೋದ್ರಿಂದ ನಿಮ್ಮ ಮನೆಯೆಲ್ಲ ಚಿನ್ನವಾಗುತ್ತದೆ, ಬಡತನ ದೂರವಾಗುತ್ತೆ, ನೀವು ಅಪಾರ ಕುಬೇರರಾಗ್ತೀರಿ. ಈ ಎಲೆಯ ಮೇಲೆ ದೀಪಾರಾಧನೆ ಮಾಡೋದ್ರಿಂದ ನೀವು ಮಾಡುವ ದೀಪಾರಾಧನೆಗೆ 1000 ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಷ್ಟಕ್ಕೂ ಕಾರ್ತಿಕ ಮಾಸದಲ್ಲಿ ಯಾವ ಎಲೆಯ ಮೇಲೆ ದೀಪಾರಾಧನೆ ಮಾಡಿದ್ರೆ ಅಷ್ಟೈಶ್ವರ್ಯಗಳು ಸಿಗುತ್ತವೆ, ನೀವು ಕುಬೇರರಾಗ್ತೀರಿ ಎಂಬ ವಿಷಯವನ್ನ ಈಗ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಕಾರ್ತಿಕ ಮಾಸದ ಒಂದು ತಿಂಗಳು ದೀಪಾರಾಧನೆ ಮಾಡೋದ್ರಿಂದ ಅಥವಾ ದೀಪವನ್ನು ಬೆಳಗೋದ್ರಿಂದ ಸಮೃದ್ಧಿ ಮತ್ತು ಅದೃಷ್ಟವು ನಿಮ್ಮತ್ತ ಆಕರ್ಷಿತವಾಗುತ್ತದೆ. ಈ ದೀಪದ ಬೆಳಕು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಶುದ್ಧೀಕರಿಸುತ್ತದೆ. ಮಂಗಳಕರ ಶಕ್ತಿಗಳು ಅಂದ್ರೆ ಧನಾತ್ಮಕ ಶಕ್ತಿಗಳು ಬೇಗನೆ ಆಕರ್ಷಿತವಾಗುತ್ತೆ. ಈ ಒಂದು ತಿಂಗಳು ನಾವು ದೇವರ ಮುಂದೆ ದೀಪವನ್ನ ಹಚ್ಚಿಡೋದ್ರಿಂದ ನೀವು ಪಡುವ ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸನ್ನ ಸಾಧಿಸುವಿರಿ. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡುವುದು ಮತ್ತು ನಿಮಗೆ ಬೌದ್ಧಿಕ ಸೌಕರ್ಯಗಳನ್ನ ಒದಗಿಸುವುದು. ಇದರಿಂದ ಜನರು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಪಡೆದುಕೊಳ್ತಾರೆ ಹಾಗೂ ಇದು ನಿಮಗೆ ಸಂತೋಷವನ್ನ ನೀಡುತ್ತೆ. ಕಾರ್ತಿಕ ಮಾಸದ ದೀಪದಾನವು ವ್ಯಕ್ತಿಯ ಹಿಂದಿನ ಜನ್ಮದ ಪಾಪಗಳನ್ನ ಮತ್ತು ನಕಾರಾತ್ಮಕತೆಯನ್ನ ನಿವಾರಿಸುವ ಶಕ್ತಿಯನ್ನ ಹೊಂದಿದೆ. ದೀಪದ ಜ್ವಾಲೆಯು ಶುದ್ಧೀಕರಣವನ್ನ ಸಂಕೇತಿಸುತ್ತದೆ. ಕರ್ಮದ ಋಣಾತ್ಮಕತೆಯನ್ನ ದೀಪದ ಜ್ವಾಲೆಯಿಂದ ಭಸ್ಮ ಮಾಡುತ್ತೆ. ಭಕ್ತರ ಪ್ರಾರ್ಥನೆ ಮತ್ತು ತುಪ್ಪವನ್ನ ಅರ್ಪಿಸಿದಂತೆ ಅವರು ಹಿಂದಿನ ತಪ್ಪುಗಳನ್ನ ಕ್ಷಮೆ ಮತ್ತು ವಿಮೋಚನೆಗಳನ್ನ ಪಡೆದುಕೊಳ್ತಾರೆ. ಆ ಆಚರಣೆಯು ಮನಸ್ಸು, ದೇಹ ಮತ್ತು ಆತ್ಮವನ್ನ ಶುದ್ಧೀಕರಿಸುತ್ತದೆ. ಜೀವನದ ಹೊಸ ಆರಂಭವನ್ನ ಇದು ಸಂಕೇತಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಈ ಮಾಸದ ಆರಂಭದಿಂದ ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ನದಿ ಸ್ನಾನವನ್ನ ಮಾಡಿ, ಶುಚಿಯಾಗಿ ಬಣ್ಣದ ಬಟ್ಟೆಯನ್ನ ಧರಿಸಿ ದೀಪಾರಾಧನೆಯನ್ನ ಮಾಡಬೇಕು. ಕಾರ್ತಿಕ ಮಾಸದಲ್ಲಿ ಸ್ತ್ರೀಯರು ನದಿಗಳಲ್ಲಿ, ಕೊಳಗಳಲ್ಲಿ ದೀಪಗಳನ್ನ ಬಿಡ್ತಾರೆ.
ಈ ದೀಪಗಳು ಆಕಾಶದ ನಕ್ಷತ್ರಗಳಂತೆ ಪ್ರಕಾಶಮಾನವಾಗಿ ಬೆಳಗುತ್ತಾ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತವೆ. ಈ ಮಾಸದಲ್ಲಿ ಸ್ತ್ರೀಯರು ದೀಪವನ್ನ ದಾನವಾಗಿ ನೀಡ್ತಾರೆ. ಇದರಿಂದ ಅವರಿಗೆ ಅಪಾರ ಕೀರ್ತಿ ಸೌಭಾಗ್ಯಗಳು ಲಭಿಸುತ್ತವೆ ಎಂದು ಭಾವಿಸುತ್ತಾರೆ. ಈ ದೀಪಗಳು ಮನುಷ್ಯನ ಅಜ್ಞಾನವೆಂಬ ಕತ್ತಲೆಯನ್ನ ಹೋಗಲಾಡಿಸಿ ಜ್ಞಾನವೆಂಬ ಬೆಳಕನ್ನ ತುಂಬುತ್ತವೆ. ಕಾರ್ತಿಕ ಮಾಸದಲ್ಲಿ ದೀಪಗಳನ್ನ ಹಚ್ಚುತ್ತಾರೆ ಅಂದ್ರೆ ಬೆಳಗ್ಗೆ 4ರಿಂದ 5 ಗಂಟೆ ಒಳಗೆ ಹಚ್ಚಬೇಕು. ಇದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ಮಹಿಳೆಯರಾಗ್ಲಿ ಪುರುಷರಾಗ್ಲಿ ಈ ದೀಪವನ್ನ ಹಚ್ಚಬಹುದು. ಆದ್ರೆ ಮಹಿಳೆಯರಿಗೆ ಮಾತ್ರ ಹೆಚ್ಚು ವಿಶೇಷವಾಗಿ ಹೇಳಿದ್ದಾರೆ. ಮಹಿಳೆಯರು ಈ ಸಮಯದಲ್ಲಿ ದೀಪ ಹಚ್ಚಿದ್ರೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ. ತುಳಸಿ ಕಟ್ಟೆಯ ಬಳಿ ಮಹಿಳೆಯರು ಕೃತಜ್ಞತೆಯಿಂದ ದೀಪವನ್ನ ಹಚ್ಚಬೇಕು ಎಂದು ಶಾಸ್ತ್ರ ಹೇಳುತ್ತೆ. ತುಳಸಿ ಕಟ್ಟೆಯ ಬಳಿ ದೀಪ ಹಚ್ಚಿದ ನಂತರ ಮನೆಯಲ್ಲಿ ನಿತ್ಯ ದೀಪಾರಾಧನೆ ಆಚರಿಸಬೇಕು. ಇದಲ್ಲದೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದೀಪದಾನ ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ದೀಪದಾನ ಹೇಗೆ ಮಾಡಬೇಕೆಂದ್ರೆ ಪ್ರತಿಯೊಬ್ಬರು ಹತ್ತಿಯಿಂದ ಸ್ವತಃ ಬತ್ತಿಯನ್ನ ಮಾಡಿಕೊಂಡು ಅಕ್ಕಿ ಹಿಟ್ಟಿನಿಂದ ಅಥವಾ ಗೋಧಿ ಹಿಟ್ಟಿನಿಂದ ದೀಪಗಳನ್ನ ಮಾಡಿಕೊಂಡು ಹಸುವಿನ ತುಪ್ಪ ಹಾಕಿ ದೀಪವನ್ನ ಹಚ್ಚಿ ಪ್ರತಿದಿನ ಅಂದ್ರೆ ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ದಾನವಾಗಿ ನೀಡಬೇಕು. ಕಾರ್ತಿಕ ಮಾಸದಲ್ಲಿ 30 ದಿನಗಳ ಕಾಲ ದೀಪದಾನವನ್ನ ಮಾಡಬೇಕು. ಮಧ್ಯಾಹ್ನ 12 ಗಂಟೆ ಒಳಗೆ ಆಹಾರ ಸೇವಿಸುವ ಮೊದಲು ದಾನವನ್ನ ಮಾಡಬೇಕು. ದಾನ ಸ್ವೀಕರಿಸುವವರು ಕೂಡ ಆಹಾರವನ್ನ ಸೇವಿಸುವ ಮೊದಲು ನಾವು ತೆಗೆದುಕೊಳ್ಳಬೇಕು. ಕೆಲವು ಬ್ರಾಹ್ಮಣರಿಗೆ ದೀಪದಾನ ನೀಡಬೇಕು. ಹೀಗೆ ಮಾಸವಿಡೀ ದೀಪದಾನ ಮಾಡಿ ಕೊನೆಯ ದಿನ ದೊಡ್ಡ ಹಿಟ್ಟಿನ ದೀಪವನ್ನ ತಯಾರಿಸಿ ಅದರ ಮಧ್ಯದಲ್ಲಿ ಬೆಳ್ಳಿಯ ದೀಪವನ್ನ ಇಟ್ಟು ಅದರಲ್ಲಿ ಹಸುವಿನ ತುಪ್ಪವನ್ನ ಹಾಕಿ ಹತ್ತಿ ಬತ್ತಿಗಳನ್ನ ಹಾಕಿ, ಶಕ್ತಿ ಇದ್ದರೆ ಪಕ್ಕದಲ್ಲಿ ಚಿನ್ನದ ಬತ್ತಿಯನ್ನು ಸಹ ಹಾಕಿ ದೀಪವನ್ನ ಬೆಳಗಿಸಬಹುದು. ಒಂದು ವಿಶೇಷವಾದ ಎಲೆಯ ಮೇಲೆ ಇಟ್ಟರೆ ಶಿವನ ಅನುಗ್ರಹದಿಂದ ಬಡವರು ಕೂಡ ಶ್ರೀಮಂತರಾಗ್ತಾರೆ ಎಂದು ಪಂಡಿತರು ಹೇಳ್ತಾರೆ. ಈ ಎಲೆ ಯಾವುದು ಎಂದ್ರೆ ಬಿಲ್ವೆ ಪತ್ರೆ. ಸಾಮಾನ್ಯವಾಗಿ ದೀಪ ಹಚ್ಚಿದಾಗ ಅನೇಕರು ತಿಳಿಯದೆ ನೆಲದ ಮೇಲೆ ಹಚ್ಚುತ್ತಾರೆ. ಆದ್ರೆ ದೀಪವನ್ನ ಎಂದಿಗೂ ನೆಲದ ಮೇಲೆ ಇಡಬಾರದು. ಯಾವ್ದಾದ್ರೂ ಒಂದು ಎಲೆಯ ಮೇಲೆ ಇಟ್ಟರೆ ಉತ್ತಮ ಫಲಿತಾಂಶ ಸಿಗುತ್ತೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಮೊದಲು ವೀಳ್ಯದೆಲೆಯನ್ನ ಇಟ್ಟು ಆಮೇಲೆ ಬಿಲ್ವಪತ್ರೆಯನ್ನ ಇಟ್ಟು ಆ ಬಿಲ್ವಪತ್ರೆಗೆ ಅರಿಶಿಣ ಕುಂಕುಮದಿಂದ ಬೊಟ್ಟನ್ನ ಇಟ್ಟು ನಂತರ ಆ ಎಲೆಯ ಮೇಲೆ ದೀಪವನ್ನ ಇಟ್ಟು ಎಣ್ಣೆ ಹಾಕಿ ದೀಪವನ್ನ ಹಚ್ಚಿದ್ರೆ ಸಕಲ ಶುಭಗಳು ಉಂಟಾಗುತ್ತದೆ. ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಬಿಲ್ವಪತ್ರೆ ಅಂದ್ರೆ ಪರಶಿವನಿಗೆ ಬಹಳ ಇಷ್ಟ. ಬಿಲ್ವಪತ್ರೆಯ ತುದಿಯಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ ಎಂದು ಪುರಾಣಗಳು ಹೇಳುತ್ತವೆ. ಅಂತಹ ಬಿಲ್ವಪತ್ರೆಯ ಮೇಲೆ ದೀಪಾರಾಧನೆ ಮಾಡೋದ್ರಿಂದ ಮುಖ್ಯವಾಗಿ ಶಿವನ ಅನುಗ್ರಹ ಹಾಗೂ ಆ ಲಕ್ಷ್ಮೀದೇವಿಯ ಅನುಗ್ರಹವು ಲಭಿಸುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಏನಾದರೂ ಜಾತಕ ದೋಷಗಳಿದ್ದರೆ ಅವು ಕೂಡ ನಿವಾರಣೆಯಾಗುತ್ತವೆ. ಬಡತನ ಮತ್ತು ದಾರಿದ್ರ್ಯಗಳು ದೂರವಾಗುತ್ತವೆ. ಬಡತನ ಹೋಗುತ್ತದೆ, ಸಿರಿ ಸಂಪತ್ತುಗಳು ಪ್ರಾಪ್ತಿಯಾಗುತ್ತವೆ. ಯಾಕಂದ್ರೆ ಬಿಲ್ವೆಪತ್ರೆ ಅಂದ್ರೆ ಮಹಾಶಿವನಿಗೆ ಬಹಳ ಪ್ರಿಯ. ಬಿಲ್ವಪತ್ರೆ ಎಲೆಗಳು ಮೂರು ಒಟ್ಟಾಗಿ ಇರುತ್ತವೆ. ಇದು ಶಿವನ ಮೂರು ಕಣ್ಣುಗಳಿಗೆ ಸಂಕೇತ. ಅಷ್ಟೇ ಅಲ್ಲ, ತ್ರಿಶೂಲದ ಸಂಕೇತವಾಗಿ ಬಿಲ್ವಪತ್ರೆಯನ್ನ ಹೇಳಲಾಗುತ್ತದೆ.
ಸಾಕ್ಷಾತ್ ಮಹಾಶಿವನು ಬಿಲ್ವೆ ವೃಕ್ಷದ ಕೆಳಗೆ ವಾಸಿಸುತ್ತಾನೆ ಎಂದು ಪರಮ ಪವಿತ್ರ ಪುರಾಣಗಳು ಮತ್ತು ವೇದಗಳು ಹೇಳುತ್ತವೆ. ಶಿವ ಸ್ವರೂಪವೆಂದು ಭಾವಿಸುವ ಬಿಲ್ವ ವೃಕ್ಷದ ಬಳಿ ದೀಪಾರಾಧನೆ ಮಾಡಿದವರಿಗೆ ಫಲ ಲಭಿಸುತ್ತದೆ ಎಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಇಂತಹ ಪರಮ ಪವಿತ್ರವಾದ ಬಿಲ್ವೆ ಪತ್ರೆಯ ಎಲೆಯ ಮೇಲೆ ಕಾರ್ತಿಕ ಮಾಸದಲ್ಲಿ ದೀಪವನ್ನ ಇಟ್ಟರೆ ಸಕಲ ಐಶ್ವರ್ಯಗಳು ಸಿದ್ಧಿಯಾಗುತ್ತವೆ, ಸಿರಿ ಸಂಪತ್ತುಗಳು ಲಭಿಸುತ್ತವೆ. ಅಷ್ಟೇ ಅಲ್ಲದೆ ಕಾರ್ತಿಕ ಮಾಸದಲ್ಲಿ ಬಿಲ್ವೆಪತ್ರೆಯ ಎಲೆಯ ಮೇಲೆ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲೆಲ್ಲ ಚಿನ್ನವಾಗುತ್ತದೆ, ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ, ಬಡತನ ಹೋಗಿ ನೀವು ಅಪಾರ ಕುಬೇರರಾಗ್ತೀರಿ. ಆದ್ದರಿಂದ ಪ್ರತಿಯೊಬ್ಬರು ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಾದ್ರೂ ಅಥವಾ ತುಳಸಿ ಕಟ್ಟೆಯ ಬಳಿಯಾದ್ರೂ ಅಥವಾ ದೇವಸ್ಥಾನದಲ್ಲಾದ್ರೂ ದೀಪಾರಾಧನೆ ಮಾಡುವಾಗ ಆ ದೀಪಾರಾಧನೆಯನ್ನ ಬಿಲ್ವಪತ್ರೆಯ ಆ ಎಲೆಯ ಮೇಲೆ ಇಟ್ಟು ಹಚ್ಚಿ ಶಿವನ ಅನುಗ್ರಹವನ್ನ ಪಡೆದು ಸಂತೋಷದಿಂದ ಬಾಳಿ. ಕಾರ್ತಿಕ ದೀಪವನ್ನ ಯಾವ ಸಮಯದಲ್ಲಿ ಹಚ್ಚಬೇಕು? ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಮನೆಯ ಹೊರಗೆ ದೀಪವನ್ನ ಇಡ್ತಾರಲ್ಲವೇ, ಆ ದೀಪವನ್ನ ಎಳ್ಳೆಣ್ಣೆಯಿಂದಾದ್ರೂ ಹಚ್ಚಬಹುದು ಅಥವಾ ಹಸುವಿನ ತುಪ್ಪದಿಂದಾದ್ರೂ ಹಚ್ಚಬಹುದು. ದೀಪದಾನ ಮಾಡುವಾಗ ಮಾತ್ರ ಹಸುವಿನ ತುಪ್ಪವನ್ನ ಬಳಸಬೇಕು. ಇತರ ದೀಪಗಳಿಗೆ ಎಳ್ಳೆಣ್ಣೆ ಬಳಸಿದ್ರೂ ಸಾಕು. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿದವರಿಗೆ ಪುಣ್ಯ, ಆ ದೀಪವನ್ನ ನೋಡಿದವರಿಗೂ ಪುಣ್ಯ, ಆರಿ ಹೋಗುತ್ತಿರುವ ದೀಪವನ್ನ ಹಚ್ಚಿದವರಿಗೂ ಪುಣ್ಯ. ಕಾರ್ತಿಕ ಮಾಸವೆಲ್ಲ ದೀಪಗಳಿಂದಲೇ ಸಾಗುತ್ತದೆ. ಹೀಗೆ ಒಟ್ಟು ಮೂರು ರೀತಿಯಲ್ಲಿ ದೀಪಾರಾಧನೆಯನ್ನ ಮಾಡಬೇಕು. ಬೆಳಗ್ಗೆ ನಕ್ಷತ್ರಗಳು ಇರುವಾಗ ತುಳಸಿ ಗಿಡದ ಬಳಿ ಇಡುವ ಕೃತಿ ದೀಪವನ್ನ ಮನೆಯಲ್ಲಿ ತುಳಸಿ ಗಿಡ ಇಲ್ಲದಿದ್ದರೆ ಇಷ್ಟ ದೇವರ ಬಳಿಯೂ ಇಟ್ಟುಕೊಳ್ಳಬಹುದು. ಆದ್ರೆ ಇದು ಕೆಲಸಕ್ಕೆ ನಿತ್ಯ ದೀಪಾರಾಧನೆಗೆ ಸಂಬಂಧಿಸಿದ್ದಲ್ಲ. ನಿತ್ಯ ದೀಪಾರಾಧನೆಯನ್ನ ಪ್ರತ್ಯೇಕವಾಗಿ ಮಾಡಬೇಕು. ಎರಡನೆಯದು, ಪ್ರತಿದಿನ ದೀಪದಾನ ನೀಡಬೇಕು. ಪ್ರತಿದಿನ ಮನೆಯ ಹೊಸ್ತಿಲ ಹೊರಗೆ ದೀಪ ಇಡಬೇಕು. ಇವುಗಳಲ್ಲದೆ ದೇವಾಲಯಗಳಲ್ಲಿ ಧ್ವಜಸ್ತಂಭನದ ಬಳಿ ಈ ಆಕಾಶ ದೀಪವನ್ನ ಇಡ್ತಾರೆ. ಮನೆಗಳಲ್ಲಿ ದೀಪಗಳನ್ನ ಬೆಳಗಿಸಲು ಸಾಧ್ಯವಾಗದವರು ಈ ಆಕಾಶ ದೀಪವನ್ನ ನೋಡಿ ನಮಸ್ಕರಿಸಿದ್ರೆ ಶಿವಕೇಶವರ ಅನುಗ್ರಹದಿಂದ ಉನ್ನತಿಯನ್ನ ಸಾಧಿಸ್ತಾರೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡಲು ಸಾಧ್ಯವಾಗದವರು, ದೀಪಾರಾಧನೆ ಮಾಡಬೇಕೆಂಬ ಆಸೆ ಉಳ್ಳವರು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಎಲ್ಲಿ ಬೇಕಾದರೂ ದೇವಸ್ಥಾನಗಳಲ್ಲಿಯೂ ಸಹ ದೀಪಾರಾಧನೆಯನ್ನ ಮಾಡಬಹುದು. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಮಾಡುವ ದೀಪಾರಾಧನೆಗೆ ಕಲಬೆರಕೆ ಎಣ್ಣೆಯನ್ನ ಬಳಸಬಾರದು. ಶುದ್ಧವಾದ ಎಳ್ಳೆಣ್ಣೆಯನ್ನ ಮಾತ್ರ ಬಳಸಬೇಕು. ಕಾರ್ತಿಕ ಮಾಸದಲ್ಲಿ ದೇವಸ್ಥಾನಕ್ಕೆ ಹೋದಾಗ ದೀಪ ಹಚ್ಚುವುದು ಉತ್ತಮ ಪದ್ಧತಿ. ಆದ್ರೆ ಕೆಲವರು ದೇವಸ್ಥಾನದಲ್ಲಿ ದೀಪ ಹಚ್ಚಲು ಹೋದಾಗ ಅಲ್ಲಿರುವ ದೀಪಗಳನ್ನ ಪಕ್ಕಕ್ಕೆ ಸರಿಸಿ ತಮ್ಮ ದೀಪಗಳನ್ನ ಹಚ್ಚುತ್ತಾರೆ. ಆದ್ರೆ ಅದು ಬಹಳ ದೊಡ್ಡ ತಪ್ಪು. ಈ ತಪ್ಪನ್ನ ಅನೇಕ ಜನರು ಮಾಡ್ತಾರೆ. ನೀವು ದೇವಸ್ಥಾನದಲ್ಲಿ ದೀಪವನ್ನ ಹಚ್ಚದಿದ್ರೂ ಪರವಾಗಿಲ್ಲ, ಆದ್ರೆ ಇರುವ ದೀಪಗಳನ್ನ ಆರಿಸಬೇಡಿ. ಶ್ರದ್ಧೆಯಿಂದ ಒಂದು ದೀಪವನ್ನ ದೇವಸ್ಥಾನದಲ್ಲಿ ಹಚ್ಚಿದ್ರೆ ಸಾಕು. ಯಾಕಂದ್ರೆ ಹೆಚ್ಚು ದೀಪಗಳನ್ನ ಹಚ್ಚಿದ್ರೆ ದೇವಸ್ಥಾನದಲ್ಲಿ ಬೇರೆಯವರಿಗೆ ದೀಪಗಳನ್ನ ಇಡಲು ಸ್ಥಳವಿರೋದಿಲ್ಲ.
ಆದ್ದರಿಂದ ಭಕ್ತಿಯಿಂದ ಒಂದು ದೀಪವನ್ನ ಇಡಿ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ಆರಿ ಹೋಗುತ್ತಿರುವ ದೀಪಕ್ಕೆ ಎಣ್ಣೆ ಹಾಕಿದ್ರು, ಬತ್ತಿ ಹಾಕಿದ್ರು, ಆರಿ ಹೋಗಿರುವ ದೀಪವನ್ನ ಹಚ್ಚಿದ್ರೂ ಸಹ ಫಲಿತಾಂಶ ಸಿಗುತ್ತೆ. ಈ ಮಾಸದಲ್ಲಿ ಕಡಲೆಕಾಯಿ ಎಣ್ಣೆಯಿಂದ ದೀಪ ಹಚ್ಚಬಾರದು. ಈ ಮಾಸದಲ್ಲಿ ಮಾತ್ರವಲ್ಲ, ಯಾವುದೇ ಸಮಯದಲ್ಲಿ ದೀಪಾರಾಧನೆಗೆ ಕಡಲೆಕಾಯಿ ಎಣ್ಣೆಯನ್ನ ಬಳಸಬಾರದು. ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ಮಾತ್ರ ದೀಪವನ್ನ ಹಚ್ಚಿ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಬೇಕು ಅಂದ್ರೆ ಅಗರಬತ್ತಿಗಳಿಂದ ಹಚ್ಚಿ, ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡಿಯಿಂದ ಹಚ್ಚಬೇಡಿ. ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯ ವಿಷಯದಲ್ಲಿ ತಪ್ಪದೆ ಈ ನಿಯಮಗಳನ್ನ ಪಾಲಿಸಿ. ಓಕೆ ಸ್ನೇಹಿತರೆ, ಮಾಹಿತಿ ಬಗ್ಗೆ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.